Welcome back to AYUSH and Akanksha YouTube channel. ನನ್ನ ಕೆಲವೊಂದು ಸಬ್ಸ್ಕ್ರೈಬರ್ ನನಗೆ ಕಾಲ್ ಮಾಡಿ ಹಾಗೆಯೇ ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ಯಾಕೆ ತುಂಬ ದಿನದಿಂದ ವಿಡಿಯೋವನ್ನು ಹಾಕಲಿಲ್ಲ, ನಿಮ್ಮ ಗಿಡಗಳು ಈಗ ಹೇಗಾಗಿವೆ, ಹಾಗೆಯೇ ಗಿಡಗಳಿಗೆ ಏನಾದರೂ ಸಮಸ್ಯೆ ಇದೆಯಾ ಅಂತೆಲ್ಲ ಕೇಳ್ತಾ ಇದ್ರು. ನನ್ನ ಗಿಡಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ಗಿಡಗಳು ಚೆನ್ನಾಗಿ ಬೆಳೆದು ಈಗ ಒಳ್ಳೆಯ ರೀತಿಯಲ್ಲಿ ಹೂವನ್ನು ನೀಡ್ತಾ ಇದೆ. ಕಳೆದ ತಿಂಗಳು ನನ್ನ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿತ್ತು. ಆಗ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋವನ್ನು ನೋಡಿ ಈಗ ನನ್ನ ಗಿಡ ಕೂಡ ಅದೇ ರೀತಿಯಾಗಿದೆ. ಗಿಡಗಳು ಇನ್ನೂ ಹಾಳಾಗಿರ್ಬೋದು, ಹಾಗಾಗಿ ನಾನು ವಿಡಿಯೋವನ್ನು ಹಾಕಿಲ್ಲ ಅಂತ ಅಂದ್ಕೊಳ್ತಾ ಇದ್ರಂತೆ. ಹಾಗಾಗಿ ನಾನು ಈಗ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ನನ್ನ ಗಿಡಗಳು ಈಗ ಚೆನ್ನಾಗಿ ಬೆಳೆದಿದೆ, ಹಾಗೆ ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತಾ ಇದೆ. ಗಿಡಗಳ ತುಂಬ ಚಿಗುರು ಬಂದು ಆ ಚಿಗುರುಗಳು ದೊಡ್ಡದಾಗಿ ಈಗ ಗಿಡಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಹಸಿರಾಗಿ ಕಾಣಿಸ್ತಾ ಇದೆ. ಈ ಬಾರಿ ನನ್ನ ಗಿಡಗಳಿಗೆ ನಾನು ನೆಲಗಡಲೆ ಹಿಂಡಿ ಹಾಗೂ ಹಟ್ಟಿ ಗೊಬ್ಬರ ಅಂದರೆ ದನದ ಸಗಣಿ ಗೊಬ್ಬರವನ್ನು ನೆನೆಸಿಟ್ಟು ಅದನ್ನು ನನ್ನ ಗಿಡಗಳಿಗೆ ಹಾಕಿದ್ದೆ. ಅದನ್ನು ನಾನು ನಿಮಗೆ ತೋರಿಸಿದ್ದೆ. ಅದರ ನಂತರ ನಾನು ಯಾವುದೇ ಗೊಬ್ಬರವನ್ನು ಹಾಕಲಿಲ್ಲ. ಒಂದು ಹತ್ತರಿಂದ ಹದಿನೈದು ದಿನ ಆಗಿರಬಹುದು. ಆ ಗೊಬ್ಬರವನ್ನು ಹಾಕಿದ ನಂತರ ಗಿಡಗಳು ಚೆನ್ನಾಗಿ ಬೆಳೆದಿದೆ. ಹಾಗೆ ರಿಸಲ್ಟ್ ನಿಮಗೆ ಇಲ್ಲಿ ಕಾಣಿಸ್ತಾ ಇರಬಹುದು. ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಬಂದಿದೆ. ಗಿಡಗಳಲ್ಲಿ ಈ ರೀತಿಯಾಗಿ ಮೊಗ್ಗುಗಳನ್ನು ಕಂಡಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ಗಿಡದ ತುಂಬ ಹೂಗಳು. ಕಳೆದ ತಿಂಗಳು ನನ್ನ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿ ಅದರಲ್ಲಿ ಕಡ್ಡಿ ಕಡ್ಡಿಯಾಗಿ ಕಾಣಿಸ್ತಾ ಇತ್ತು. ನೀವು ನನ್ನ ಹಳೆಯ ವಿಡಿಯೋವನ್ನು ನೋಡಿರಬಹುದು, ಅದರಲ್ಲಿ ನಿಮಗೆ ಗೊತ್ತಾಗ್ತದೆ ಗಿಡಗಳು ಯಾವ ರೀತಿ ಇತ್ತು ಅಂತ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಮಳೆಗಾಲ ಮುಗಿದ ನಂತರ ಒಮ್ಮೆ ಎಲೆಗಳೆಲ್ಲ ಉದುರಿ ಹೋಗ್ತದೆ, ಹಾಗೆ ಹೊಸ ಚಿಗುರುಗಳು ಬಂದು ಗಿಡಗಳು ಮತ್ತೆ ಸರಿಯಾಗ್ತದೆ. ಚಳಿಗಾಲದಲ್ಲಿ ಎಲೆಗಳ ಬಣ್ಣ ಸ್ವಲ್ಪ ಹಳದಿ ಮಿಶ್ರಿತ ಹಸಿರಾಗಿರ್ತದೆ. ಬೇಸಿಗೆಯಲ್ಲಿ ಗಿಡದ ಎಲೆಗಳೆಲ್ಲ ಹಸಿರಾಗ್ತದೆ, ಹಾಗೆ ಗಿಡದ ತುಂಬ ಹೂಗಳು ಇನ್ನೂ ಜಾಸ್ತಿ ಆಗ್ತದೆ. ಈಗ ಚಳಿಗಾಲ ಆಗಿರುವುದರಿಂದ ಅಷ್ಟೊಂದು ಹೂವು ಆಗುವುದಿಲ್ಲ. ಆದರೆ ಈಗ ಅಷ್ಟೊಂದು ಚಳಿ ಇಲ್ಲ ಅಂತ ಹೇಳಬಹುದು. ಸ್ವಲ್ಪ ಬಿಸಿಲು ಜಾಸ್ತಿಯೇ ಇದೆ, ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತಾ ಇದೆ. ಈಗ ನನ್ನ ಹೆಚ್ಚಿನ ಗಿಡಗಳಲ್ಲಿ ಹೂವು ಆಗ್ತಾ ಇದೆ. ಕೆಲವೊಂದು ಗಿಡದಲ್ಲಿ ಈಗ ಚಿಗುರು ಬಂದು ಹೂ ಬರಲು ಪ್ರಾರಂಭವಾಗಿದೆ ಅಷ್ಟೇ. ನೋಡಿ, ಈಗ ಗಿಡಗಳೆಲ್ಲ ದೊಡ್ಡದಾಗಿ ಒಂದಕ್ಕೊಂದು ತಾಗಿದೆ. ಸ್ವಲ್ಪ ದೂರ ದೂರ ಇಡಬೇಕಾಗ್ತದೆ, ಮಧ್ಯದಲ್ಲಿ ಗ್ಯಾಪ್ ಇಲ್ಲ. ನನಗೆ ಇದನ್ನು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಹಾಗಾಗಿ ಟಬ್ಗಳನ್ನು ಸ್ವಲ್ಪ ದೂರ ದೂರ ಇಟ್ಕೊಳ್ತೇನೆ. ನೋಡಿ, ಈ ಗಿಡದಲ್ಲಿ ಅಷ್ಟೊಂದು ಮೊಗ್ಗು ಇಲ್ಲ, ಯಾಕಂದರೆ ಈಗ ಚಿಗುರು ಬಂದು ಮೊಗ್ಗು ಬರಲು ಪ್ರಾರಂಭವಾಗಿದೆ. ವಿಡಿಯೋದಲ್ಲಿ ಗಿಡದ ಎಲೆಗಳ ಬಣ್ಣ ಸ್ವಲ್ಪ ಚೇಂಜ್ ಆಗಿ ಕಾಣಿಸ್ತಾ ಇದೆ, ಆದರೆ ಗಿಡಗಳ ಎಲೆಗಳು ಹಸಿರಾಗಿ ಚೆನ್ನಾಗಿ ಬಂದಿದೆ. ಹಾಗೆಯೇ ಗಿಡದ ದೊಡ್ಡ ಎಲೆಗಳು ಅಂದರೆ ಹಳೆಯ ಎಲೆಗಳಲ್ಲಿ ಚುಕ್ಕೆಗಳು ಹಾಗೇ ಇದೆ. ಅದರಿಂದ ಹೊಸ ಚಿಗುರಿಗೆ ಯಾವುದೇ ತೊಂದರೆ ಆಗಿಲ್ಲ. ಹೊಸ ಚಿಗುರುಗಳು ಚೆನ್ನಾಗಿ ಬಂದಿದೆ.
ಹೊಸದಾಗಿ ಬಂದಂತಹ ಎಲೆಗಳಲ್ಲಿ ಯಾವುದೇ ಹಳದಿ ಬಣ್ಣದ ಚುಕ್ಕೆಗಳು ಕಾಣಿಸ್ತಾ ಇಲ್ಲ, ಹಾಗಾಗಿ ಗಿಡಗಳಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ತೇನೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಗಿಡಗಳ ಎಲೆಗಳಲ್ಲಿ ಯಾವುದೇ ರೀತಿಯ ಚುಕ್ಕೆಗಳು ಬಂದಾಗ ಯಾವುದೇ ಸ್ಪ್ರೇ ಹಾಕುವ ಅಗತ್ಯ ಇರುವುದಿಲ್ಲ. ಹೊಸದಾಗಿ ಬಂದಂತಹ ಚಿಗುರುಗಳು ಚೆನ್ನಾಗಿದ್ದರೆ ಯಾವುದೇ ತೊಂದರೆ ಇರುವುದಿಲ್ಲ ಅಂತ ಹೇಳಿದ್ದೇನೆ. ಹಾಗೆ ನನ್ನ ಗಿಡದಲ್ಲೂ ಕೂಡ ಹೊಸದಾಗಿ ಬಂದಂತಹ ಚಿಗುರುಗಳು ಚೆನ್ನಾಗಿ ಬಂದಿದೆ. ಹಳೆಯ ಎಲೆಗಳೆಲ್ಲ ಉದುರಿ ಹೋಗ್ತದೆ, ಹಾಗಾಗಿ ಗಿಡಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ. ಇದು ಇವತ್ತು ತೆಗೆದಂತಹ ವಿಡಿಯೋ. ನನ್ನ ಎಲ್ಲ ಗಿಡಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನಾನು ಮಧ್ಯ ಮಧ್ಯದಲ್ಲಿ ವಿಡಿಯೋವನ್ನು ತೆಗೆದು ಇಟ್ಟಿದ್ದೇನೆ, ಆದರೆ ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಹೊಸದಾಗಿ ಒಂದು ವಿಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡಬೇಕು ಅಂತ ಈಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನನ್ನ ತುಂಬ ಸಬ್ಸ್ಕ್ರೈಬರ್ಸ್ಗಳಿಗೆ ಈಗ ನನ್ನ ಗಿಡಗಳು ಯಾವ ರೀತಿ ಆಗಿದೆ ಅಂತ ನೋಡುವ ಒಂದು ಕುತೂಹಲ ಇರ್ತದೆ, ಹಾಗಾಗಿ ನಾನು ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ವಾರಕ್ಕೊಮ್ಮೆ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೆ, ಆದರೆ ಸಾಧ್ಯ ಆಗಲಿಲ್ಲ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಯಿತು ಅಂತ ಹೇಳಬಹುದು. ಈ ಗಿಡದಲ್ಲೆಲ್ಲ ಈಗ ಚಿಗುರು ಬಂದು ಮೊಗ್ಗು ಬರಲು ಪ್ರಾರಂಭವಾಗ್ತಾ ಇದೆ, ಹಾಗಾಗಿ ಇದರಲ್ಲಿ ಹೆಚ್ಚಿನ ಹೂಗಳು ಕಾಣಿಸ್ತಾ ಇಲ್ಲ. ನೋಡಿ, ಇವಾಗಲೂ ಕೂಡ ಗಿಡದ ಎಲೆಯ ಬಣ್ಣ ಇದರಲ್ಲಿ ಬೇರೆಯೇ ಆಗಿ ಕಾಣಿಸ್ತಾ ಇದೆ. ಇಷ್ಟೊಂದು ಹಳದಿಯಾಗಿಲ್ಲ, ಹಸಿರಾಗೇ ಇದೆ. ನಿಮಗೆ ಈ ವಿಡಿಯೋದಲ್ಲಿ ನೋಡುವಾಗ ಇವರ ಗಿಡದ ಎಲೆಗಳೆಲ್ಲ ಹಳದಿಯಾಗಿದೆ ಅಂತ ಕಾಣಿಸ್ತಾ ಇರಬಹುದು, ಆದರೆ ಈ ರೀತಿಯಾದ ಬಣ್ಣ ಇಲ್ಲ. ನೋಡಿ, ಈಗ ಸ್ವಲ್ಪ ಶೇಡ್ ಬಂದಿದೆ ಅಲ್ಲ, ಈ ರೀತಿಯಾದ ಒಂದು ಬಣ್ಣ ಇದೆ ಅಂತ ಹೇಳ್ಬೋದು. ಇಲ್ಲಿ ಬೆಳಕು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ, ಹಾಗಾಗಿ ಇದರ ಬಣ್ಣ ಚೇಂಜ್ ಆಗ್ತಾ ಇರಬಹುದು. ನಾನು ಈ ಗಿಡಗಳನ್ನು ಪಾಟ್ನಲ್ಲಿ, ಟಬ್ನಲ್ಲಿ ನಟ್ಟಿದ್ದರೂ ಕೂಡ ಕಳೆಗಿಡಗಳು ಏನು ಕಡಿಮೆ ಇಲ್ಲ ಅಂತ ಹೇಳ್ಬೋದು. ನಾನು ಆಗಾಗ ಅದನ್ನು ತೆಗಿತಾ ಇರ್ತೇನೆ, ಆದರೂ ಕೂಡ ತುಂಬಾ ಕಳೆಗಿಡಗಳಿವೆ. ಇದು ನೋಡಿ ಕೇರೆಬಳ್ಳಿಯ ಒಂದು ಭಾಗ. ನಾನು ಇದರ ಮೇಲ್ಭಾಗವನ್ನು ಕಟ್ ಮಾಡಿದ್ದೇನೆ. ಅಂದರೆ ಕೇರೆಬಳ್ಳಿ ಸ್ವಲ್ಪ ದೊಡ್ಡದಾದ ನಂತರ ಅದರ ತುದಿ ಭಾಗವನ್ನು ಕಟ್ ಮಾಡಿದ್ದೇನೆ. ಸ್ವಲ್ಪ ದಿನದಲ್ಲಿ ಪ್ರತಿಯೊಂದು ಎಲೆಯಲ್ಲಿ ಒಂದೊಂದು ಚಿಗುರುಗಳು ಬಂದಿದೆ. ಈಗ ಆ ಚಿಗುರುಗಳು ದೊಡ್ಡದಾಗಿ ಅದರಲ್ಲೂ ಕೂಡ ಮೊಗ್ಗುಗಳು ಬರಲು ಪ್ರಾರಂಭವಾಗಿದೆ. ಇಲ್ಲಿ ಕಾಣಿಸ್ತಾ ಇರಬಹುದು. ಕೇರೆಬಳ್ಳಿ ನಾವು ಕಟ್ ಮಾಡಲೇಬೇಕು ಅಂತ ಇಲ್ಲ, ಆದರೆ ಈ ರೀತಿ ಬಾಗಿಕೊಂಡಿರ್ತದೆ, ಹಾಗಾಗಿ ಅದನ್ನು ಕಟ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆಯೇ ನೋಡಿ, ಈ ಕೇರೆಬಳ್ಳಿಯನ್ನು ನಾನು ಕಟ್ ಮಾಡಿದ್ದೇನೆ. ಈಗ ಹೊಸ ಚಿಗುರುಗಳು ಪ್ರತಿಯೊಂದು ಎಲೆಯಲ್ಲೂ ಕೂಡ ಬರ್ತಾ ಇದೆ. ಕೇರೆಬಳ್ಳಿಯ ತುದಿ ಭಾಗವನ್ನು ಕಟ್ ಮಾಡದೇ ಇದ್ದಲ್ಲಿ ಅದು ಉದ್ದಕ್ಕೆ ಬೆಳೆಯುತ್ತಾ ಹೋಗ್ತದೆ, ಹಾಗಾಗಿ ಅದನ್ನು ಕಟ್ ಮಾಡಬೇಕು ಅಂತ ಹೇಳ್ತಾರೆ. ತುದಿ ಭಾಗವನ್ನು ಕಟ್ ಮಾಡಿದ ನಂತರ ಅದರಲ್ಲಿ ಹೊಸ ಚಿಗುರುಗಳು ಬರಲು ಪ್ರಾರಂಭವಾಗ್ತದೆ. ನಾವು ಗಿಡದ ಲೆವೆಲ್ಗೆ ಮಾಡಿದರೆ ಅದು ಚೆನ್ನಾಗಿ ಕಾಣಿಸ್ತದೆ. ಕೇರೆಬಳ್ಳಿ ಈ ರೀತಿಯಾಗಿ ಗಿಡದಲ್ಲೇ ಇದ್ದರೆ ನಮಗೆ ಆ ಕಡೆ ಈ ಕಡೆ ಹೋಗುವಾಗ ಅದು ತೊಂದರೆ ಆಗಬಹುದು ಅಂತ ಗಿಡದ ಲೆವೆಲ್ಗೆ ಮಾಡ್ತಾರೆ. ಹಾಗಾಗಿ ನಾನು ಅದನ್ನು ಕಟ್ ಮಾಡಬೇಕು ಅಂತ ಹೇಳ್ತಾ ಇರೋದು. ಹಾಗೆಯೇ ನಿಮಗೆ ಏನು ತೊಂದರೆ ಇಲ್ಲದಿದ್ದಲ್ಲಿ ಅದನ್ನು ಹಾಗೆ ಗಿಡದಲ್ಲಿ ಕೂಡ ಇಡಬಹುದು, ಅದರಲ್ಲೂ ಕೂಡ ನಮಗೆ ಹೂವು ಸಿಗ್ತದೆ.
ಗಿಡಕ್ಕೆ ಗೊಬ್ಬರ ಹಾಕದೆ ತುಂಬ ದಿನ ಆಗಿದೆ, ಹಾಗಾಗಿ ನಾನು ಇವತ್ತು ನಾಳೆಯಲ್ಲಿ ಏನಾದರೂ ಒಂದು ಗೊಬ್ಬರವನ್ನು ಹಾಕಬೇಕಾಗ್ತದೆ. ಹಾಗೆ ಗಿಡದ ಮೊಗ್ಗನ್ನು ನೋಡಿ, ಈ ಹುಳಗಳು ತಿನ್ನುತ್ತಾ ಇದೆ. ಕೆಲವೊಂದು ಮೊಗ್ಗುಗಳು ಹಾಳಾಗ್ತಾ ಇದೆ, ಅಂದರೆ ಕೆಲವೊಂದು ಮೊಗ್ಗುಗಳು ಕೆಂಪಗಾಗಿ ಬರ್ತಾ ಇದೆ, ಹಾಗೆ ಕೆಲವೊಂದು ಮೊಗ್ಗಿನ ಒಳಗೆ ಹುಳಗಳು ಕಾಣಿಸ್ತಾ ಇದೆ. ಈ ರೀತಿಯಾದ ಮೊಗ್ಗುಗಳು ವೇಸ್ಟ್ ಅಂತ ಹೇಳ್ಬಹುದು. ಈ ರೀತಿಯಾಗಿ ತುಂಬ ಮೊಗ್ಗುಗಳು ವೇಸ್ಟ್ ಆಗ್ತಾ ಇದೆ. ಕಳೆದ ತಿಂಗಳು ನನ್ನ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿತ್ತು, ನಾನು ಆವಾಗಲೇ ಹೇಳಿದ್ದೆ. ಆಗ ನನಗೆ ತುಂಬಾ ಭಯ ಆಗ್ತಾ ಇತ್ತು, ಗಿಡಗಳಿಗೆ ಏನಾದರೂ ಆಗಿರಬಹುದಾ ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ತುಂಬ ಎಲೆಗಳು ಉದುರುತ್ತಾ ಇತ್ತು. ಗಿಡವನ್ನು ಸ್ವಲ್ಪ ಶೇಕ್ ಮಾಡಿದರೂ ಕೂಡ ತುಂಬ ಎಲೆಗಳು ಉದುರ್ತಾ ಇತ್ತು. ಈಗ ನೋಡಿ, ಆ ಉದುರಿದಂತಹ ಜಾಗದಲ್ಲಿ ಹೊಸ ಚಿಗುರುಗಳು ಬಂದಿದೆ. ನೋಡಿ, ಇವಾಗಲೂ ಕೂಡ ಹೊಸ ಹೊಸ ಚಿಗುರುಗಳು ಬರ್ತಾ ಇದೆ. ಕೆಲವೊಂದು ಗಿಡದಲ್ಲಿ ಬೇಗನೆ ಚಿಗುರುಗಳು ಬಂತು, ಹಾಗೆಯೇ ಕೆಲವೊಂದು ಗಿಡಗಳಲ್ಲಿ ಸ್ವಲ್ಪ ಲೇಟಾಗಿ ಚಿಗುರುಗಳು ಬರ್ತಾ ಇದೆ. ಅಂದರೆ ಈಗ ಚಿಗುರುಗಳು ಬರ್ತಾ ಇದೆ. ನೋಡಿ, ಈ ಗಿಡಕ್ಕೆ ಏಳರಿಂದ ಎಂಟು ತಿಂಗಳು ಆಗಿರಬಹುದು ಅಂತ ಅಂದ್ಕೊಳ್ತೇನೆ, ಸರಿಯಾಗಿ ನೆನಪಿಲ್ಲ. ಈ ಗಿಡವೂ ಕೂಡ ಈಗ ಚೆನ್ನಾಗಿ ಬರ್ತಾ ಇದೆ. ಹಾಗೆಯೇ ನೋಡಿ, ಈ ಗಿಡದಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಬಂದಿದೆ. ಹೀಗೆ ಎಲ್ಲ ಗಿಡಗಳು ಕೂಡ ಈಗ ಚೆನ್ನಾಗಿ ಬಂದಿದೆ ಅಂತ ಹೇಳಬಹುದು. ಉದುರಿ ಹೋದಂತಹ ಎಲೆಗಳೆಲ್ಲ ಎಲ್ಲ ಗಿಡದಲ್ಲೂ ಕೂಡ ಬಂದಿದೆ. ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನನ್ನ ಹಿಂದಿನ ವಿಡಿಯೋವನ್ನು ನೋಡಿ ನನ್ನ ಗಿಡಕ್ಕೆ ಏನಾದರೂ ಆಗಿರಬಹುದು ಅಂತ ಅಂದ್ಕೊಳ್ತಾ ಇದ್ರು, ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೇನೆ ಗಿಡಗಳು ಈಗ ಚೆನ್ನಾಗಿ ಬೆಳೆದಿದೆ ಅಂತ. ನೀವು ಈಗ ನನ್ನ ಎಲ್ಲ ಗಿಡಗಳನ್ನು ನೋಡಿರ್ತೀರಾ, ಅಂದರೆ ನಾನು ಸ್ಟಾರ್ಟಿಂಗಿಂದ ಎಂಡ್ ತನಕ ನನ್ನ ಎಲ್ಲ ಗಿಡಗಳನ್ನು ಈಗ ತೋರಿಸಿದ್ದೇನೆ. ಯಾವುದೇ ಗಿಡಕ್ಕೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಎಲ್ಲ ಗಿಡಗಳು ಕೂಡ ಆರೋಗ್ಯವಾಗಿದೆ, ಹಾಗೆ ಒಳ್ಳೆ ರೀತಿಯಲ್ಲಿ ಮೊಗ್ಗುಗಳನ್ನು ನೀಡ್ತಾ ಇದೆ. ನಮ್ಮ ಊರಿನಲ್ಲಿ ಅಷ್ಟೊಂದು ಚಳಿ ಇಲ್ಲ, ಅಂದರೆ ಈಗ ಇಲ್ಲಿ ಬಿಸಿಲು ಅಂತ ಹೇಳಬಹುದು. ಚಳಿಗಾಲದಲ್ಲಿ ಬಿಸಿಲು ಬರ್ತಾ ಇದೆ, ಹಾಗೆ ಇನ್ನು ಕೆಲವು ಕಡೆ ಮಳೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ನನ್ನ ಕೆಲವೊಂದು ಸಬ್ಸ್ಕ್ರೈಬರ್ಸ್ ನನಗೆ ಕಾಲ್ ಮಾಡ್ತಾ ಇರ್ತಾರೆ, ಬೇರೆ ಕಡೆ ಎಲ್ಲ ಈಗ ಮಳೆ ಬರ್ತಾ ಇದೆ ಅಂತೆ. ಹಾಗಾಗಿ ನೀವು ಗಿಡವನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಬೇಕಾಗ್ತದೆ. ಸ್ವಲ್ಪ ಗಿಡದ ಬುಡವನ್ನು ಕವರ್ ಮಾಡಿ ಇಡಿ, ಅಂದರೆ ಅಲ್ಲೆಲ್ಲ ತುಂಬ ಮಳೆ ಬರ್ತಾ ಇದೆ ಅಂತ ಹೇಳ್ತಾರೆ. ನಾನು ಈಗ ನನ್ನ ಗಿಡಗಳಿಗೆ ಹಿಂಡಿಯನ್ನು ಹಾಕ್ತೇನೆ, ನೀವು ಕೂಡ ಹಾಕಬಹುದು ಅಂತ ಹೇಳಿದ್ದೆ. ಆದರೆ ಇಲ್ಲಿ ಬಿಸಿಲು ಇದೆ, ಹಾಗಾಗಿ ನಾನು ಹಾಕ್ತಾ ಇದ್ದೇನೆ. ನಿಮ್ಮ ಊರಿನಲ್ಲಿ ಮಳೆ ಇನ್ನೂ ಬರ್ತಾ ಇದ್ದಲ್ಲಿ, ಅಂದರೆ ಕಂಟಿನ್ಯೂಸ್ ಆಗಿ ಡೈಲಿ ಮಳೆ ಬರ್ತಾ ಇದೆ ಅಂತ ಹೇಳ್ತಾರೆ, ಆ ರೀತಿಯಾಗಿ ಮಳೆ ಬಂದಲ್ಲಿ ನೀವು ಗಿಡಗಳಿಗೆ ಯಾವುದೇ ರೀತಿಯ ಹಿಂಡಿಗಳನ್ನು ಹಾಕಲಿಕ್ಕೆ ಹೋಗಬೇಡಿ. ನಾನು ನಮ್ಮ ಊರಿನಲ್ಲಿ ಇರುವಂತಹ ವಾತಾವರಣಕ್ಕೆ ಅನುಗುಣವಾಗಿ ಗೊಬ್ಬರಗಳನ್ನು ಹಾಕ್ತಾ ಇರ್ತೇನೆ. ಹಾಗೆ ಅದನ್ನು ನಾನು ಕೆಲವೊಮ್ಮೆ ತೋರಿಸ್ತೇನೆ. ನಾನು ಗಿಡಗಳಿಗೆ ಗೊಬ್ಬರವನ್ನು ಹಾಕಿದ್ದೇನೆ ಅಂತ ಆ ವಿಡಿಯೋವನ್ನು ನೋಡಿ ನೀವು ಕೂಡ ಗೊಬ್ಬರವನ್ನು ಹಾಕಲಿಕ್ಕೆ ಹೋಗಬೇಡಿ. ನೀವು ನಿಮ್ಮ ಊರಿನ ಒಂದು ವಾತಾವರಣವನ್ನು ನೋಡಿಕೊಂಡೇ ಗಿಡಗಳಿಗೆ ಗೊಬ್ಬರವನ್ನು ಹಾಕಬೇಕಾಗ್ತದೆ.
ಪ್ರತಿಯೊಂದು ವಿಷಯವನ್ನು ನಾವು ಮಾಡಿದಂತೆಯೇ ಮಾಡಬೇಕು ಅಂತ ಏನಿಲ್ಲ, ನೀವು ಕೂಡ ಆಲೋಚನೆ ಮಾಡಿ ನೀವು ಗಿಡಗಳಿಗೆ ಆರೈಕೆಯನ್ನು ಮಾಡಬೇಕಾಗ್ತದೆ. ನಾವು ಯಾವ ರೀತಿಯಲ್ಲಿ ಆರೈಕೆ ಮಾಡುತ್ತೇವೆ ಅದನ್ನು ತೋರಿಸ್ತೇವೆ. ನೀವು ಹೀಗೇ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ಈ ಕೃಷಿ ಮಾಡುತ್ತಾ ಮಾಡುತ್ತಾ ನಿಮಗೂ ಕೂಡ ಅನುಭವಕ್ಕೆ ಬರ್ತದೆ. ನೀವು ಕೂಡ ನಿಮ್ಮದೇ ಆದಂತಹ ರೀತಿಯಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಇವತ್ತು ಆದಂತಹ ಮೊಗ್ಗನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಇವತ್ತಿನ ವಿಡಿಯೋ. ಇವತ್ತು ನನಗೆ ಇಷ್ಟು ಮೊಗ್ಗು ಸಿಕ್ಕಿದೆ. ನೋಡಿ, ಈ ಬಾರಿ ಒಳ್ಳೆಯ ರಿಸಲ್ಟ್ ಅಂತ ಹೇಳಬಹುದು. ನಾನು ಗಿಡದ ಬುಡಕ್ಕೆ ನೆಲಗಡಲೆ ಹಿಂಡಿ ಹಾಗೂ ಸಗಣಿ ಗೊಬ್ಬರದ ನೀರನ್ನು ಹಾಕಿದ್ದೆ. ಹಾಗಾಗಿ ನನಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ ಅಂತ ಹೇಳಬಹುದು. ಬೆಳಗ್ಗೆ ನಾನು ಇದನ್ನು ತೆಗೆಯುವಾಗಲೇ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಅದರ ನಂತರ ನಾನು ಹೂವನ್ನು ಕಟ್ಟಲು ಪ್ರಾರಂಭಿಸಿದೆ. ಹೂವನ್ನು ಕಟ್ಟಿ ಮುಗಿಸುವಾಗ ಹನ್ನೆರಡು ಗಂಟೆ ಆಗಿತ್ತು. ನನಗೆ ಒಂದರಿಂದ ಒಂದೂವರೆ ಅಟ್ಟೆ ಮಾತ್ರ ಕಟ್ಟಲಿಕ್ಕೆ ಆಗ್ತದೆ, ಅದಕ್ಕಿಂತ ಹೆಚ್ಚಿಗೆ ಹೂವನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ನಾನು ಈ ಹೂವನ್ನು ಕಟ್ಟಲು ಪ್ರಾರಂಭಿಸಿ ಒಂದೂವರೆಯಿಂದ ಎರಡು ವರ್ಷಗಳು ಆಗ್ತಾ ಬಂತು ಅಷ್ಟೇ. ತುಂಬ ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಇರುವವರು ಒಂದು ಗಂಟೆಯಲ್ಲಿ ಮೂರರಿಂದ ನಾಲ್ಕು ಚೆಂಡು ಹೂವನ್ನು ಕಟ್ತಾರೆ. ನನಗೆ ಒಂದು ಚೆಂಡು ಹೂವು ಕಟ್ಟಲು ಅರ್ಧದಿಂದ ಮುಕ್ಕಾಲು ಗಂಟೆ ಬೇಕಾಗ್ತದೆ. ನಾನು ಒಬ್ಬಳೇ ಹೂವನ್ನು ಕಟ್ಟಬೇಕಾಗಿರುವುದರಿಂದ ನನಗೆ ತುಂಬ ಸಮಯ ಬೇಕಾಗ್ತದೆ. ಹಾಗಾಗಿ ನನ್ನಿಂದ ಕೇವಲ ಒಂದೂವರೆಯಿಂದ ಹೆಚ್ಚಿಗೆ ಅಂದರೆ ಎರಡು ಅಟ್ಟೆ ಹೂವನ್ನು ಕಟ್ಟಬಹುದು ಅಷ್ಟೇ. ಅದಕ್ಕಿಂತ ಜಾಸ್ತಿ ಹೂವನ್ನು ನನಗೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಇವತ್ತು ನನ್ನ ಗಿಡದಲ್ಲಿ ಮೂರು ಚೆಂಡು ಎರಡು ಸುತ್ತಿನಷ್ಟು ಹೂವಾಗಿದೆ. ನಿನ್ನೆ ಎರಡು ಚೆಂಡು ನಾಲ್ಕು ಸುತ್ತಿನಷ್ಟು ಹೂವಾಗಿತ್ತು. ಇವತ್ತು ಮೂರು ಚೆಂಡು ಎರಡು ಸುತ್ತಿನಷ್ಟು ಹೂವಾಗಿದೆ. ನನ್ನ ಮಲ್ಲಿಗೆ ಗಿಡಗಳಿಗೆ ಹಾಕಲು ಹಾಗೆಯೇ ಹೊಸ ಮಲ್ಲಿಗೆ ಗಿಡಗಳನ್ನು ರೆಡಿ ಮಾಡಲು ಕೆಂಪು ಮಣ್ಣಿನ ಅಗತ್ಯ ಇತ್ತು. ನಾನು ಕಳೆದ ಒಂದರಿಂದ ಎರಡು ವರ್ಷದಿಂದ ಈ ಕೆಂಪು ಮಣ್ಣನ್ನು ತರಿಸುವ ಒಂದು ಪ್ರಯತ್ನದಲ್ಲಿದ್ದೆ. ಕಳೆದ ವಾರ ನನಗೆ ಕೆಂಪು ಮಣ್ಣು ಸಿಕ್ಕಿದೆ. ಅವರು ಒಳ್ಳೆಯ ಮಣ್ಣು ಸಿಕ್ಕಿದಲ್ಲಿ ಹಾಕ್ತೇನೆ ಅಂತ ಒಂದರಿಂದ ಒಂದೂವರೆ ವರ್ಷ ಆಯಿತು ಹೇಳಿ ಈಗ ನನಗೆ ಮೊನ್ನೆ ಕೆಂಪು ಮಣ್ಣು ಸಿಕ್ಕಿದೆ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಅವರು ಮಣ್ಣನ್ನು ತೆಗೆಯೋದಿಲ್ಲ, ಹಾಗಾಗಿ ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಈಗ ನನಗೆ ಮಣ್ಣನ್ನು ತಂದು ಹಾಕಿದ್ದಾರೆ. ಮಣ್ಣಿನಲ್ಲಿ ನೋಡಿ ಈ ರೀತಿಯಾದ ಬೇರುಗಳು ಇದ್ದೇ ಇರ್ತದೆ, ಹಾಗೆ ಕಲ್ಲುಗಳು ಕೂಡ ಇದೆ. ಆದರೆ ಮಣ್ಣು ಚೆನ್ನಾಗಿದೆ ಅಂತ ಹೇಳಬಹುದು. ನೋಡಿ, ಇಷ್ಟು ದೊಡ್ಡ ದೊಡ್ಡ ಬೇರುಗಳಿವೆ. ನಾವು ಗಿಡವನ್ನು ನಡುವಾಗ ಅಥವಾ ಪಾಟ್ನ ಒಳಗಡೆ ಹಾಕುವಾಗ ಈ ರೀತಿಯ ಕಲ್ಲು ಹಾಗೂ ಬೇರುಗಳನ್ನು ಹಾಕಬಾರ್ದು. ಚಿಕ್ಕ ಚಿಕ್ಕ ಕಲ್ಲು ಇದ್ದರೆ ಪರವಾಗಿಲ್ಲ. ನೋಡಿ, ಮಣ್ಣು ಚೆನ್ನಾಗಿದೆ. ವಿಡಿಯೋದಲ್ಲಿ ಕಲರ್ ಸ್ವಲ್ಪ ಡಲ್ ಆಗಿ ಕಾಣಿಸ್ತಾ ಇದೆ. ಇದು ನಿಜವಾಗಲೂ ಕೆಂಪಾಗಿದೆ, ಹಾಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಕಲ್ಲು ಹಾಗೆ ಬೇರುಗಳು ತುಂಬಾ ಇದೆ ಅಂತ ಹೇಳ್ಬೋದು. ಹಾಗೆ ನಾನು ನನ್ನ ಗಿಡದ ಹತ್ತಿರವೇ ಈ ಕೆಂಪು ಮಣ್ಣನ್ನು ಹಾಕಿಸಿದ್ದೇನೆ, ಯಾಕಂದರೆ ನನಗೆ ಸ್ವಲ್ಪ ಈಸಿ ಆಗ್ತದೆ ಆ ಕಡೆ ಈ ಕಡೆ ತಗೊಂಡು ಹೋಗಲಿಕ್ಕೆ. ಈ ಮಣ್ಣಿಗೆ ಎಷ್ಟು ರೇಟ್ ಅಂತ ನೀವು ಕಮೆಂಟ್ನಲ್ಲಿ ಕೇಳಬಹುದು, ಹಾಗಾಗಿ ನಾನು ಇವಾಗಲೇ ಹೇಳ್ತಾ ಇದ್ದೇನೆ. ಇಷ್ಟು ಮಣ್ಣಿಗೆ ಸಾವಿರದ ನಾನ್ನೂರು ರೂಪಾಯಿ ಅವರು ತೆಗೆದುಕೊಂಡಿದ್ದಾರೆ. ಹಾಗೆಯೇ ಇದನ್ನು ಸ್ವಲ್ಪ ದೂರದ ಊರಿನಿಂದ ತಂದು ಹಾಕಿದ್ದಾರೆ, ಯಾಕಂದರೆ ನನಗೆ ಒಳ್ಳೆಯ ಮಣ್ಣು ಬೇಕು ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲಿ ಒಳ್ಳೆಯ ಮಣ್ಣು ಇತ್ತು ಅಲ್ಲಿಂದ ನನಗೆ ತಂದು ಹಾಕಿದ್ದಾರೆ.
ನಾನು ಮಲ್ಲಿಗೆ ಗಿಡಗಳ ವಿಡಿಯೋ ಮಾಡುವಾಗ ಹಿಂದಿನಿಂದ ಆ ಮಣ್ಣು ಕಾಣಿಸಬಹುದು, ಹಾಗಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಅದನ್ನು ಕೂಡ ತೋರಿಸಿದ್ದೇನೆ. ಈಗ ನನ್ನ ಮಲ್ಲಿಗೆ ಗಿಡಗಳು ಹೇಗಾಗಿವೆ ಅನ್ನೋದನ್ನು ತೋರಿಸಿದ್ದೇನೆ. ಹಾಗೆ ಇವತ್ತು ನನಗೆ ಎಷ್ಟು ಹೂ ಸಿಕ್ಕಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.